Hi guys.
Tomato.
ಹ್ಞೂ ಆಗಲ್ಲ.
ಹ್ಞೂ.
ಆತೋ, ಯಾಕೆ ಟೆನ್ಷನ್ ತೋಲತ್ತಿ? ಜಮಾ ಆತವ.
ಎಂತ ಜಗಳಕ್ಕಿಲ್ಲ ನಮ್ಮ ಮನೆ.
ಹಾಂ. So hi guys, good morning. ಏನಿಲ್ಲ, ಈಗ ಎದ್ದಿದ್ದೀನಿ. ಎದ್ದು ಬಿಸ್ಕಿಟ ಚಾ ತಿಂದು ಫ್ರೆಶ್ ಆಗಿ, ಸೊ ಈಗ ಒಂದು ಹೋಗಿ ಒಂದು ಕುಡಿಗೆ ನೀರಿಲ್ಲ ಅಂತ ಒಂದು ಕ್ಯಾನ್ ನೀರಿನ ಬಾಟ್ಲಿ ತರ್ತೀನಿ. ನೀರಿನ ಕ್ಯಾನ್ ತೊಗೊಂಬರ್ತೀನಿ ಕೊಡ್ಲಾಕ. ಹಾಗೆ ಅಂಗಡಿ ಬರೋ ಮುಂದೆ ಅಡುಗೆಗೆ ಸ್ವಲ್ಪ ತರಕಾರಿ ಅಂತ ಸ್ವಲ್ಪ ತರಕಾರಿ ತೊಗೊಂಬರ್ತೀನಿ. ಸೊ ನಡ್ರಿ, ಅಲ್ಲಿ ಹೋಗಿ ಸಿಗಮ್. ಓಕೆ, ನೀರಿನ ಕ್ಯಾನ್ ತೊಗೊಂಡಿನಿ. ಮಮ್ಮಿ, ಗಾಡಿ ಚಾವಿ ಎಲ್ಲದ? ಅದ ಬಿಡು, ಅದ ಅದ ಅದ. ಸೊ ನೋಡ್ರಿ ಗೈಸ್, ನಿನ್ನ ಬರೋ ಮುಂದೆ ಗಡಬಡ್ದಾಗ ಇದು ಹೇಳ್ತೀನಿ ನೋಡ್ರಿ ನಿಮಗೆ ಕತಿ. ನಿನ್ನ ಸಂಜೆ ಬರೋ ಮುಂದೆ ಏನಾಯಿತು, ಡ್ಯೂಟಿ ಮುಗಿಸ್ಕೊಂಡು ಇಯರ್ಬಡ್ಸ್ ಕಿವೆ ಇಟ್ಕೊಂಡಿನಿ. ಅದ್ರ ಡಬ್ಬಿ ಏನು ಮಾಡೀನಿ, ಬೈಕ್ ಮೇಲೆ ಇಟ್ಟೀನಿ. ಸೊ ನಂಗೆ ನೆನಪಿಲ್ಲ. ನಿನ್ನೆ ಗೋಬಿ ಮಂಚೂರಿ ತೊಗೊಂಬಂದಿದ್ದ, ತರ ಮುಂದೆ ಅದು ಹಾಗೆ ಇಟ್ಟೀನಿ. ಗಾಡಿ ಚಾಲು ಮಾಡ್ಕೊಂಡು ಹಾಗೆ ಬಂದೀನಿ. ಸೊ ಬಾಕ್ಸ್ ಎಲ್ಲಿ ಬಿದ್ದದ ಏನೋ ಗೊತ್ತಿಲ್ಲ. ಈಗ ಹೋಗಿ ನೋಡ್ತೀನಿ. ಹೋಗೋ ಮುಂದೆ ಹಾಗೆ ಆ ಕಡೆ ಹೋಗಿರ್ತೀನಲ್ಲ, ಹೋಗೋ ಮುಂದೆ ನೋಡ್ತೀನಿ. ಇತ್ತು ಗುಣ ಇದಿಲ್ಲ ಅಂತಂದ್ರೆ ದೇವರೇ ಗತಿ, ಅವೆರಡೇ ಇಟ್ಕೊಂಡು ಕೂಡ್ಬೇಕಷ್ಟೇ, ಅದೇ ಬಿಟ್ಟರೆ ಏನಿಲ್ಲ. ಸೊ ನಡ್ರಿ, ಹೋಗಂಬರ್ರಿ, ಸಿಗ್ತೀನಲ್ಲಿ ಹೋಗಿ. ಸೊ ಗಾಯ್ಸ್, ರೊಕ್ಕ ಬಿಟ್ಟು ಹೋಗಿದ್ದ, ಮತ್ತೆ ವಾಪಸ್ ಬಂದೀನಿ. ವಾಪಸ್ ಬಂದು ಕಿಸಿಂದ ಈಗ ನಡ್ದೀನಿ. ಅಲ್ಲಿ ಹೋಗೋಣ ನೆನಪು ಬಂದದ, ಹೋಗೋಣ. ಸಾಕೈತಪ್ಪ, ನೆನಪೇ ಇರಲ್ದೇನೋ. ಸೊ ನೋಡ್ರಿ, ಈಗ ತೊಗೊಂಡ್ರೆ ನಮ್ಮ ಮಮ್ಮಿ ರೊಕ್ಕ ಕಿಸ್ತಾಗ ಇಟ್ಟಿನ ಹಂಗೆ ಗಾಡಿ ಕಿಸ್ತಾಗ. ಏನು ನೆನಪಿರಲ್ಲ ಆಗೈತೆ. ಇದೇ ವಯಸ್ಸಿನಾಗ ಹಿಂಗಾದ್ರೆ ಹೆಂಗೋ ನಮ್ಮನ್ನ. ಉಳ್ಳಾಗಡ್ಡಿ ಹಾಕೊಂಡಿನಿ ಈಗ, ಮತ್ತೆ ಬೆಳ್ಳುಳ್ಳಿ ಹಾಕೋಬೇಕು. ಬೆಳ್ಳುಳ್ಳಿ ಹಾಕೊಂಡು ಹುಣ್ಸಿಗೆ ತೊಗೊಂಡಿನಿ.
Hi guys.
Guys, ಶಿವನ್ ಬಲ್ಯಾಕ ಕೋಳಿ ನೀರು ಸಿಗ್ತಾವಲ್ಲ ಮಚ್ಚ? ಹಳ್ಳೂರು ಹಳ್ಳು ಯಾಕ ವಿಡಿಯೋದಾಗ ಬರ್ತಿ, ಟೆನ್ಷನ್ ತಗೋಬೇಡ. ಕೋಳಿ ನೀರು ಸಿಗ್ತಾವಲ್ಲ ಮಗ?
ಹಾಂ.
ಕೋಳಿ ನೀರ ಮದಿದು ಅದು ಯಾವುದೇ ಎಂಗೇಜ್ಮೆಂಟ್ ಆಗಲಿ ಏನೇ ಆಗಲಿ ಪೂರ ಡಿಸ್ಟ್ರಿಬ್ಯೂಟರ್ ಪೂರ ಸಿಗ್ತಾವ. ಸೊ ಇವ್ ನಂಬರ್, ಏ ಮಗ, ನೀ ನಂಬರ್ ಕೇಳ ಸೊಲೆ, ನಂಬರ್ ಹೇಳು.
ಇಲ್ಲೇ ದುಕಾನ್ದಾಗ ಇದ್ದೀನಿ ನಾನು.
ಇವನ್ ಕಾರ್ಡ್ ಹಾಕಿರ್ತೀನಿ ನಂಬರ್ನ ಕೆಳಕ ಡಿಸ್ಕ್ರಿಪ್ಷನ್ದಾಗ, ಆ ನಂಬರ್ ಕಾಲ್ ಮಾಡ್ರಿ.
ಹಾಕ್ತೀನಿ ಅಣ್ಣ ಒಂದು.
ಕಾಲ್ ಮಾಡ್ಕಸಿ ಅಂದ ವಿಚಾರ ಮಾಡ್ಕೊರಿ. ಇವನೇ ಮಾಲಕ. ಕೋಳಿ ನೀರು ಸಿಗ್ತಾವ.
Nine zero one
ಕೋ ಹಾಂ ಹೇಳ, ನಂಬರ್ ಹೇಳು.
nine zero one double nine four eight three eight three.
ಹಾಂ, double ಪಟ ಪಟ ಬರ್ಕೋರಿ, ಇಲ್ಲ ಹೊತ್ತು ನಂಬರ್. ಕೋಳಿ ನೀರ ಪೂರ ಎಲ್ಲ ಸಿಗ್ತಾವ. ಈಗ ಟಮ್ ಟಮ್ ಇಟ್ಕೊಂಡ್ ಕೂತಾನ, ಈಗ ಹಾಕಿ ಬಂದಾನ. ಮದಿಗೆ, ಎಂಗೇಜ್ಮೆಂಟ್ಗೆ, ಏನೇ ಆಗಲಿ ಎಲ್ಲದಕ್ಕೆ ಬರ್ತದ. ಇವನು ರೈಟ್ ಹ್ಯಾಂಡ್ ಅವನು. ಇಲ್ಲ ಬೇಡ.
ಅನಿಸಿಕೆ ಕೇಳಿ, ಅನಿಸಿಕೆ ಕೇಳೋದು.
ಆ ಅನಿಸಿಕೆ ಏನ್ ಅನಿಸಿಕೆ ಕೇಳ್ತೀವಿ? ನಿಮ್ಮ ಭಾಷೆ ಹೆಂಗಾರ ಬೇಟ? ಚಂದರ ಚಂದ ಅಂದ್ರೆ ಹೆಂಗನ? ಕಚ್ಚರ ರುಚಿ ಹತ್ತನ, ಕೈ ಹತ್ತನ ಹೇಳು ಆಕೆ ಅಂತ. ಗೈಸ್, ನಾ ಈಗ ನುಕ್ಕಡ ಬಂದೀನಿ ಡ್ಯೂಟಿ ಬಿಟ್ಟು ಕೇಸಿಂದ. ಯಾಕಂತಂದ್ರೆ ಬಿಸಿಲದ, ಬಿಸಿಲಿದ್ದೆ ಡ್ಯೂಟಿ ಮಾಡೇಬೇಕಿಲ್ಲ ಅಂತಲತ್ತಿಲ್ಲ. ನನಗ ಹಾಳು ಮಾಡಲ್ದೆ ಇವ ತಾನು ಹಾಳು ಮಾಡ್ಲತ್ತಾನ, ತಾನು ಹಾಳಾಲತ್ತಾನ, ತಾನು ಹಾಳು. ಇಲ್ಲಿ ನೋಡ್ರಿ ಜರ, ನಾನು ಹಾಳಾಗಲ್ಲಿ ಹಾಳೇನಿಲ್ಲ, ಒಂದು ಅಪಾಯಿಂಟ್ಮೆಂಟ್ ಇತ್ತು.
ಇಲ್ಲಿ ನೋಡ್ರಿ, ಮುಂಜಾನೆ ಹತ್ತಕ್ಕೆ ಕರ್ದನ್ರಿ.
ಅಪಾಯಿಂಟ್ಮೆಂಟ್ ನಾ ಬರ್ತೀನಿ ಬರ್ತೀನಿ ಅಂತ ನಾನೇ ಬಂದಿಲ್ಲ, ಮಲ್ಕೊಂಡಿದ್ದೆ.
ಮುಂಜಾನೆ ನಾನೇ ಅಪಾಯಿಂಟ್ಮೆಂಟ್ ಹೋದನ್ರಿ.
ಅವನ ಕೈಲೇ ತೋರ್ಸಕ್ಕೆ ಹಚ್ಚೀನಿ ಒಂದು ಅಪಾಯಿಂಟ್ಮೆಂಟ ತೊಗೊಳಣ. ಈಗ ಒಂದು ಕುಂತೀವಿ, ಚಾ ಕುಡಿಬೇಕಂದ್ರೆ ಬಿಸಿಲದ ತಣ್ಣ. ಸೊ ನೋಡ್ರಿ ಡ್ಯೂಟಿ ಮಾಡ ಮತ್ತು ಬಿಸಿಲಾಗ ಇದೇ ಅದ ನಮ್ಮ ಮನೆ ಬಾರ ಇಟ್ಟೇ ಅದ. ಹೇಳಪ್ಪ, ಏನು ಹೇಳ್ತಿ, ಏನು ಹೇಳತ್ತಿದಲ್ಲ?
ನೋಡ್ರಿ, ಮುಂಜಾನೆ ಒಂಬತ್ತಕ್ಕೆ ಹಚ್ಚಂದನ್ರಿ, ಅಂದ್ರೂ ಏಳಕ್ಕೆ ಹಚ್ಚನ್ರಿ. ಬರ್ಬೇಕು ಎಷ್ಟಕ್ಕೆ ರೀ? ಹತ್ತುವರೆಗೆ ಬರ್ತಾನ್ರಿ ಇವ. ಏನ್ ಅನ್ಬೇಕು ಹೇಳ್ರಿ ನಾನು ಇವಾಗ. ಟೋಟಲ್ ಬಿಸಿ ಕಾಯಿಪಲ್ಯ ತರ್ಲಿಕ್ಕೆ ಹೋಗಿ ಮಗನೇ, ಬಿಸಿ ಮನುಷ್ಯ.
ಬಿಸಿ ಮನುಷ್ಯರ್ದು ಅದೇ ಇರ್ತದ. ಮನಿ ಕೆಲ್ಸನ ಮಾಡ್ಬೇಕಾಗ್ತದ, ಬರೀ ಮತ್ತೊಬ್ಬರದೊಂದೇ ಮಾಡಮಂಗೆ.
ಏ ಮನೆ ಕೆಲಸ ಮಾಡು, ನಿನಗೇನ್ ಬೇಡ ಅಂದ್ರೆ ಅಡ್ಡಕ್ಕೆ ಅದಕ್ಕೆ ಏಳಕ್ಕೆ ಎಬ್ಸಿನಿ, ಅದಕ್ಕೆ ಏಳಕ್ಕೆ ಎಬ್ಸಿನಿ ಹೋ ನಿನಗ, ಜಲ್ದಿ ಹೇಳತ್ತ
ಬರೇ ಡ್ಯೂಟಿ ಮಾಡ್ಕೋತ ಕೂತಾರ ಮನಿ ಕೆಲಸ ಯಾವ ಮಾಡಂತಾರೆ ಹೇಳು. ಏಳಕ್ಕೆ ಎಂಟೂವರೆ ಫೋನ್ ಹಚ್ಚಿದಂಗೆ ಟೈಮಿಂಗ್ ಗೊತ್ತಿರಲ್ಲ. ಅದು ಸ್ಕ್ರೀನ್ ಶಾಟ್ನೂ ಅದ, ಮತ್ತೆ ಆಟೋಮೆಟಿಕ್ ಸ್ಕ್ರೀನ್ ಶಾಟ್ ಅದ.
ಅಣ್ಣ. ಸಿದ್ದರಾಮಣ್ಣ ಅಣ್ಣ, ನಾನೇ ಹಚ್ತೀನಿ ಅಣ್ಣ ನಿನಗೆ ಏಟಕ್ಕೆ ಹಚ್ಚಿನ ಅಂತ ಎಲ್ಲ.
ಎಂಟಕ್ಕೆ ಹಚ್ಚಿಲ್ಲ, ಎಂಟಕ್ಕೆ ಹಚ್ಚಿಲ್ಲ ನೀ.
ಮುಂಜ ಅಣ್ಣ ಅಣ್ಣ ಮುಂಜಾನೆನೂ ಅಣ್ಣ ಏಳು ಐವತ್ತೇಳಕ್ಕೆ ಹಚ್ಚಿನ, ಒಟ್ಟು ಏಳಕ್ಕೆ ಹಚ್ಚಿನ.
ಅದು ಎಂಟು ಆಯ್ತು, ಅದು ಮೂರು ನಿಮಿಷ.
ಏ
ನಾ ಏಳಕ್ಕೆ ಏಳಕ್ಕೆ ತೋತೀನಿ, ಹದಿನೈದು ನಿಮಿಷ ನಾ ಹಾಸ್ಕೊಂಡು.
ಅದು ನಾ ಮಾಡ್ಲಿರಿ, ಅದು ನಿಮ್ಮ ತಪ್ಪು ಅದು ಹಾಸ್ಕೊಂಡು.
ನಡಿ, ಅಲ್ಲಿ ಹೋಗಿ ಅಂದ್ರೆ ತಂಡು ಕುಡೆ ಮಾಡಿ. ಚಲೋ ಗಾಯ್ಸ್, ಅಲ್ಲ ತಂಡು ಕುಡೆ ಮಾಡೋದು ನಿಮ್ಗೆ ಸಿಗ್ತೇವೆ ಗಾಯ್ಸ್. ಈಗ ಲಸ್ಸಿ ಕುಡ್ಲೆ ಕೋಲತ್ತಿದೇವು. ಇಲ್ಲಿ ನೋಡಿ, ಹೀರೋ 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 ಚಚಮಾ ಹಾಕೋಣ. ಚಚಮಾ ಇಪ್ಪತ್ತು ರೂಪಾಯಿ ಚಚಮಾ,
ಏ ದೋನ್ಶೆ ರೂಪಾಯಿ ಅದ.
ಇಪ್ಪತ್ತು ರೂಪಾಯಿ ಚಚಮಾ.
ಏ ಏ ಏ
ನೋಡ್ರಿ ಟ್ರಾಫಿಕ, ಇದು ಗುಲ್ಬರ್ಗ ಟ್ರಾಫಿಕ್ ನೋಡ್ರಿ. ಏನ್ ಸುರ್ಗಾ ಟ್ರಾಫಿಕ್ ಅಂತಾರೆ ಇದಕ್ಕ. ಅಂದ್ರೂ ಟ್ರಾಫಿಕ್ ಬಾಳ ಅದ, ಬಿಸಿಲದ. ಬಿಸಿಲ ಲಸ್ಸಿ ಕುಡ್ಲಿಕ್ ಹೋಲತ್ತಿದೇವು, ಬಾಳ ಖುಷಿ ಆಗ್ಲಕತ್ತದ ಲಸ್ಸಿ ಕುಡ್ಲಿಕ್ ಹೋಗೋದು.
ನಮ್ಮ ಮೈಯಾಗಿನ ತಿಂಡಿ ನೋಡ್ರಿ, ಎಲ್ಲಿಂದ ಎಲ್ಲಿಗೆ ಹೊಂಟೀವಿ. ಹಾ ಕೆಲ್ಸ ಅದ ಬಿಗ್ ಬಜಾರ್ ಬಲ್, ಕೆ ಬಿ ಎನ್ ಬಲ್, ಅದ್ರ ನಾವ್ ಹೊಂಟೀವಿ ಜೇವರ್ಗಿ ಕ್ರಾಸಿಗೆ. ಏನ್ ಅನ್ಬೇಕು ಹೇಳ್ರಿ, ಲಸ್ಸಿ ಕೊಡಲಕ್ಕ ಅಲ್ಲಿ.
ಕುಡಿಲಾಕ ಹೊಟ್ಟಿ ತಂಪಿಟ್ಕೋಬೇಕು ಮನುಷ್ಯ. ನಾವ್ ಚಂದ ಇರ್ಬೇಕು, ತಿಂದು ಹುಡು ಚಂದ ಇರ್ಬೇಕು. ಇವತ್ತು ಗುರುವಾರ ಅಂತ ಹೇಳಿ ಜಲ್ದಿ ಎದ್ದು ಬೇ ಸ್ನಾನ ಮಾಡಿ ಅದು ಮಾಡಿ ಇಲ್ಲಿ ಬಂದೆ ಅಂದ್ರೆ ಸಾಯಿ ಮಂದಿರ ಬಂದೀನಿ. ಸೂಪರ್, ಒಳಗೆ ಹೋಗಿ ದರ್ಶನ ಮಾಡಮ್ಮ, ಪೂಜೆ ಸ್ಟಾರ್ಟ್ ಆಗ್ಯದ ನೋಡ್ರಿ. ನಮ್ಮ ಮಾಲಕರು ಕೂತಾರ ನೋಡ್ರಿ ಇಲ್ಲಿ. ಮಾಲಕ್ರೇ ನಮಸ್ಕಾರ ಮಾಡ್ರಿ, ನಮಸ್ಕಾರ ಮಾಡ್ರಿ, ನಮಸ್ಕಾರ ರೀ.
ಅಮ್ತಾಯಿ
ಮತ್ರಿ ನಮಸ್ಕಾರ ರೀ, ಆರಾಮಿದ್ದೀರಿ?
ಅಮ್ತಾಯಿ ಆರಾಮ.
ಆರಾಮಿದ್ದೀರಿ?
ನೀವು ಹಂಗಕ್ಕೆ ಮಾಡಿ
ಕ್ಯಾಮ್ರಾ ಅದಾರದ ಕಡೆಂದು ಹಿಂಗೆ ಉಲ್ಟಾ ಕ್ಯಾಮ್ರಾ ಅದ
ನೋಡಮ್.
ಈಗ ಕಾಣ್ತದ. ವಿಡಿಯೋ ಕಟ್ಟದ ಮೇಲೆ ತೋರಿಸ್ತಾನೆ ನಿಮಗೆ.
ಆರಾಮಗಿ
ಹ್ಞೂ, ಆರಾಮರ ಸುಮ್ಮನೆ ನಿಮ್ಮ ಆಶೀರ್ವಾದ.
ಯಾವ ಬಂದಿ?
ಹೀಗೆ ಜಸ್ಟ್ ಬಂದಿಲ್ಲ ಇಲ್ಲಿಗೆ.
ಹಾಂ
ಇಲ್ಲ ನೋಡ್ರಿ ಗಯು ಬಾ. ಮತ್ರಿ ಹಾಸ್ಲೆ ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ, ಹಡಿ ಏನು ಮಾಡಲ್ಲ.
ಮಾಡ್ತದ.
ಹೋಲೇನ ಒಳಗೆ ಹೋಗಿ ಮಾಡಿ ಬರ್ಲಿ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ನಂಗೆ ದೇವರ ಆಶೀರ್ವಾದಕ್ಕಿಂತ ನಿನ್ನ ಆಶೀರ್ವಾದ ಬೇಕು ನೋಡು.
ಹ್ಞೂ.
ಗಾಯ್ಸ್, ಪೂಜೆ ಸ್ಟಾರ್ಟ್ ಆಗ್ಯದ, ಪೂಜೆ ಕುಂತೀನಿ. ಯಾವಾಗ ಭೀ ಬರ್ತೀವಿ ಅವಾಗ ಗಾಣಗಾಪುರ ಮುಂದೆ.
ಹಂಗಂತಿ.
ಹ್ಞೂ ಕೊಟ್ಟು ಅದನ್ನು ಟೊಮಾಟೊ.
ಹ್ಞೂ ಆಗಲ್ಲ.
ಹ್ಞೂ
ಆತೋ, ಯಾಕೆ ಟೆನ್ಷನ್ ತೊಲತ್ತಿ? ಜಮಾ ಆತವ.
ಎಂತ ಜಗಳಕತ್ತಿಲ್ಲ.
ಹಾಂ ಹಾಂ ಹ್ಞೂ
ನಮ್ಮ ಮನೆ ಬಳಿ ನಾಲಿ ಮಾಡಕತ್ತ ಆಟೋ ಬರಕ.
ಏನು?
ನಾಲಿ ಓಡು ಮಾಡಕತ್ತ.
ಹ್ಞೂ ಹ್ಞೂ
ಆರು ತಿಂಗಳ ಜೀವಕ್ಕಿಲ್ಲಕತ್ತ.
ಹ್ಞೂ ಮಾಡಲಾಗ್ಯಾರ.
ಅದರಾಗ
ನಿಂದೇನು ಕಷ್ಟ ಅದ?
ಹ್ಞೂ
ನಿಂದೇನು ಕಷ್ಟ ಅದ? ನಿಂದು ಆರಾಮ ಅದ, ಮಾಲಕರಿದ್ದೀರಿ ನೀವು.
ನೋಡೋಣ, ನಂದು ಆರಾಮ ಮಾಡಂತಿ.
ಹ್ಞೂ ಮತ್ತು
ನೀ ನೀನು ನೀ ತಪ್ಪು ತಿಳ್ಕೊಬೇಡ.
ಹಾಂ
ನೀ ಡ್ಯೂಟಿಗೆ ಯಾರು ಕೊಡ್ತೀಯ?
ಎದಕ್ಕೆ ಹೋಗ್ತೀನಿ?
ಯಾಕೆ ಕೊಡ್ತೀಯ?
ಎದಕ್ಕೆ ಹೋಗ್ತೀನಿ?
ರೊಕ್ಕ ರೊಕ್ಕ ಬರ್ತಾರ ಕೊಟ್ಟು ಆ ರೊಕ್ಕ ಎಲ್ಲಿ?
ಹಾಂ ಹಾಂ ಎಲ್ಲಿ ಇಡ್ತಿ ಅಂದ್ರೆ ಊಟಕ್ಕೆ, ಅದಕ್ಕೆ, ಮನೆ ಖರ್ಚಿಗೆ ಹೋತ.
ನೋಡಿ ನೋಡಿ, ನಾನು ಹಿಂಗೆ ಇಲ್ಲಿ ಇದು ನೂರು ರೂಪಾಯಿ ಕೊಟ್ಟು ಆಟೋಗೆ ಹೋಗ್ಬೇಕು, ನೂರು ರೂಪಾಯಿ ಕೊಟ್ಟು ಬರ್ಬೇಕು.
ಹಾಂ ಆಯ್ತು, ಈಗ ವಿಡಿಯೋ ಬಿಡ್ತೀನಿ, ಟೆನ್ಷನ್ ತೊಗೊಬೇಡ, ಎಲ್ಲ ಬರ್ತದೆ ಈಗ, ಟೆನ್ಷನ್ ತೊಗೊಬೇಡ.
ಹ್ಞೂ
ಹ್ಞೂ ಹಾಂ ಹ್ಞೂ ಎಷ್ಟು ಮಾಡಲಿ?
ಫೋನ್ಪೇ ಮಾಡ್ತಿ? ಫೋನ್ಪೇ ಎಷ್ಟು ಮಾಡ್ತಿ? ಎಷ್ಟು ಮಾಡ್ತೀಯ?
ಏಟ್ ಮಾಡಿ ನೋಡ್ತೀನಿ, ಏಸು ಫೋನ್ಪೇದಾಗ.
ನೀ.
ಸೊ ಗಾಯ್ಸ್, ದರ್ಶನ ಆಗ್ಯದ. ಈಗ ಸೀದಾ ನಮ್ಮ ಲಿಂಗಣ್ಣ ಹೊಂಟಾನ. ಎಬ್ಸಿನ ಅದಕ್ಕೆ ಬಡ್ದ ಕಿಸಿಂದ ಫೋನ್ ಹಚ್ಚಿ. ಸೊ ಈಗ ಹೊಂಟಾನ ಅವ. ಹೋಗಿ ಚಹಾ ಕುಡಿತೇವೆ. ಚಹಾ ಕುಡಿದು ಮತ್ತೇನದ ಡ್ಯೂಟಿ ತಯಾರಾಗಬೇಕು. ಡ್ಯೂಟಿ ತಯಾರಾಗಿ ಡ್ಯೂಟಿಗೆ ಹೋಗ್ಬೇಕು. ಸೊ ಚಲೋ ಹೋಗಮ್, ಸಿಗ್ತೀನಿ ಅಲ್ಲಿ. ಸೊ ಗಾಯ್ಸ್, ನಮ್ಮ ಲಿಂಗಣ್ಣ ಕೈ ಕೊಟ್ಟನು, ಅದ್ರ ಸಲುವಾಗಿ ನಾವು ಹೋಗ್ಲಕತ್ತೀನಿ ಒಬ್ಬನೇ. ಲಿಂಗಣ್ಣಗ ಆಮೇಲೆ ವಿಚಾರಿಸ್ಕೋತೀನಿ ಬರ್ನ. ಸೊ ಈಗ ನಾ ಒಬ್ಬ ಹೋಗ್ಲತ್ತೀನಿ, ನನ್ನ ಸಂಗಟ ನೀವು ಬರ್ರಿ, ಎತ್ತ ಬರ್ರಿ, ಹಂಗೆ ಬರ್ರಿ, ಮುಖ ತಕೋಬೇಡ್ರಿ, ಹಲ್ ತಿಕ್ಕಬೇಡ್ರಿ, ಜಲ್ದಿ ಬರ್ರಿ. ಓಕೆ, ಬರ್ರಿ. ಸೊ ಗೈಸ್, ವಿಡಿಯೋನ ಇಲ್ಲೇ ಎಂಡ್ ಮಾಡ್ಲತ್ತೀನಿ. ಈ ಡ್ಯೂಟಿ ಹೋಲತ್ತೀನಿ ರೆಡಿಯಾಗಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಾಗ. ಸೊ ಅಲ್ಲಿವರೆಗೆ ಟಾಟಾ, ಬಾಯ್, ಓಕೆ.
खत्म, bye bye, tata, good bye, गया.